ನಿಗದಿಪಡಿಸಿರುವ ಶಾಲೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜನಗಾ, ರಾಜ್ಯ ಕರ್ನಾಟಕ, ಜಿಲ್ಲೆ ಉತ್ತರ ಕನ್ನಡ, ಬ್ಲಾಕ್ ಹಳಿಯಾಳ್, ಹಳ್ಳಿ ಜನಗಾ. ಶಾಲೆಯ ಅತಿ ಕಿರಿಯ ತರಗತಿ 1ನೇ ತರಗತಿ, ಶಾಲೆಯ ಅತಿ ಹಿರಿಯ ತರಗತಿ 8ನೇ ತರಗತಿ. ಶಾಲೆಯ ವಿಧ ಸಹ ಶಿಕ್ಷಣ, ಶಾಲೆಯ ನಿರ್ವಹಣೆ ಶಿಕ್ಷಣ ಇಲಾಖೆ. ಶಾಲೆ ಇರುವ ಪ್ರದೇಶ ಗ್ರಾಮೀಣ. ಶಾಲೆ ಸ್ಥಾಪನೆಯಾದ ವರ್ಷ 2/7/1879. ಶಾಲಾ ಸಭಾಧ್ಯಕ್ಷರ ಹೆಸರು ಸಹಾಯಕ ನಿರ್ದೇಶಕರು, ಪಶು ಇಲಾಖೆ, ಹಳಿಯಾಳ್. ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರ ಹೆಸರು ಶ್ರೀಮತಿ ನಜೀರಾ ಬೇಗಂ ಮಾನ್ವೇಕರ್. ಸಾಮಾಜಿಕ ಪರಿಶೋಧನೆ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಗುಣಾತ್ಮಕ ಅಂಶಗಳು. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಅನುದಾನಕ್ಕೆ ಸಂಬಂಧಿಸಿದ ಜಮಾ ಮತ್ತು ಖರ್ಚುಗಳ ದಾಖಲಾತಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿರುವುದು ಗಮನಿಸಲಾಗಿದೆ. ಶಿಕ್ಷಕರ ಕಲಿಕಾ ಕೌಶಲ್ಯವು ವಿದ್ಯಾರ್ಥಿಗಳು ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿರುತ್ತದೆ. ಶಾಲೆಯಲ್ಲಿ ಮಕ್ಕಳು ಎಲ್ಲಾ ದಿನಗಳಲ್ಲಿ ಹಾಜರಾಗಿರುವುದು ದಾಖಲೆಯಿಂದ ಗಮನಿಸಲಾಗಿದೆ. ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಗಮನಿಸಲಾಗಿದೆ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ, ಆಟೋಟ ಸ್ಪರ್ಧೆಯಲ್ಲಿ ಹಾಗೂ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವುದು ದಾಖಲೆಯಿಂದ ಗಮನಿಸಲಾಗಿದೆ. ಶಾಲಾ ಶಿಕ್ಷಕರು ಸರಿಯಾದ ಸಮಯಕ್ಕೆ ಹಾಜರಾಗಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಮಕ್ಕಳು ಕಾರ್ಯಕ್ರಮ ನಡೆಸಲು ಉತ್ತಮ ರಂಗಮಂದಿರ ಇರುವುದು ಗಮನಿಸಲಾಗಿದೆ. ಒಟ್ಟಾರೆ ಶಾಲೆಯ ವ್ಯಾಪ್ತಿಯಲ್ಲಿ 1ರಿಂದ 8ನೇ ತರಗತಿಯವರೆಗೆ ಬೋಧಿಸಲಾಗುತ್ತಿರುವುದನ್ನು ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನೆ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಋಣಾತ್ಮಕ ಅಂಶಗಳು. ಶಾಲೆಯಲ್ಲಿ ಸ್ವಚ್ಛತಾಗಾರ ಸಿಬ್ಬಂದಿಯನ್ನು ನೇಮಿಸುವುದು ಉತ್ತಮ. ಮಕ್ಕಳಿಗೆ ಆಟವಾಡಲು ಮೈದಾನವಿದೆ, ಆದರೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಆಟದ ಮೈದಾನದ ಅಭಾವವಿದೆ. ಶಾಲೆಗೆ ಕಾಂಪೌಂಡ್ ಗೋಡೆ ಇರುತ್ತದೆ, ಆದರೆ ಅಪೂರ್ಣವಾಗಿರುತ್ತದೆ. ಕೆಲವು ಕಡೆ ಕಾಂಪೌಂಡ್ ಬಿದ್ದಿರುವುದರಿಂದ ಕಾಂಪೌಂಡ್ ಗೋಡೆ ಅವಶ್ಯಕತೆ ಇರುವುದು ಗಮನಿಸಲಾಗಿದೆ. ಮಕ್ಕಳು ಊಟ ಮಾಡಲು ಪ್ರತ್ಯೇಕವಾದ ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಗಂಡು ಮಕ್ಕಳ ಶೌಚಾಲಯ ಸ್ವಚ್ಛತೆ ಇಲ್ಲದಿರುವುದು ಗಮನಿಸಲಾಗಿದೆ. ಮುಖ್ಯೋಪಾಧ್ಯಾಯರ ಕೊಠಡಿ ವ್ಯವಸ್ಥೆ ಇದೆ, ಆದರೆ ಶಿಕ್ಷಕರಿಗೆ ಪ್ರತ್ಯೇಕವಾದ ಕೊಠಡಿ ಇಲ್ಲದಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಇಲ್ಲದಿರುವುದು ಗಮನಿಸಲಾಗಿದೆ. ಶಾಲೆಯ ಸುತ್ತಲೂ ಸ್ವಚ್ಛತೆ ಇಲ್ಲದಿರುವುದು ಗಮನಿಸಲಾಗಿದೆ. ಗಿಡಗಂಟಿಗಳಿಂದ ತುಂಬಿರುತ್ತದೆ. ಚರಿಸ್ ಸಂಸ್ಥೆಯಿಂದ ಗಣಕಯಂತ್ರ ವಿತರಿಸಿದ್ದಾರೆ, ಆದರೆ ನಿರ್ವಹಣೆ ಮಾಡದಿರುವುದು ಗಮನಿಸಲಾಗಿದೆ. ಗ್ರಂಥಾಲಯ ಇದೆ, ಆದರೆ ಪ್ರತ್ಯೇಕ ಕೊಠಡಿ ಇಲ್ಲದಿರುವುದು ಗಮನಿಸಲಾಗಿದೆ. 2018ರ ನಂತರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಸಿಗದೇ ಇರುವುದು ಪಾಲಕರ ಮತ್ತು ವಿದ್ಯಾರ್ಥಿಗಳ ಸಂದರ್ಶನದಲ್ಲಿ ಗಮನಿಸಲಾಗಿದೆ. ಮುಖ್ಯ ಶಿಕ್ಷಕರು ಇಂಗ್ಲಿಷ್, ವಿಜ್ಞಾನ ಹಾಗೂ ಗಣಿತ ಮತ್ತು ದೈಹಿಕ ಶಿಕ್ಷಕರ ಕೊರತೆ ಇರುವುದು ಗಮನಿಸಲಾಗಿದೆ.
ಗಣಕಯಂತ್ರ ಕೊಠಡಿಯಲ್ಲಿ ವಿದ್ಯುತ್ ತಂತಿಗಳು ಸಮರ್ಪಕವಾಗಿ ಜೋಡಣೆ ಮಾಡದೆ ಹರಡಿಕೊಂಡಿರುವುದು ಸಾಮಾಜಿಕ ಪರಿಶೋಧನೆ ವೇಳೆ ಗಮನಿಸಲಾಗಿದೆ. ಎಂಟನೇ ತರಗತಿಯ ಕೊಠಡಿಯಿಂದ ಕಂಪ್ಯೂಟರ್ ರೂಮ್ಗೆ ವಿದ್ಯುತ್ ಸರ್ವಿಸ್ ವೈರ್ ಹಾದು ಹೋಗಿರುವುದು ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ. ಶಾಲೆಗೆ ಬಣ್ಣ ಬಳಿದು ಸ್ವಚ್ಛಗೊಳಿಸುವುದು ಅವಶ್ಯ ಇರುವುದು ಸಾಮಾಜಿಕ ಪರಿಶೋಧನೆ ವೇಳೆ ಗಮನಿಸಲಾಗಿದೆ. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಪ್ರಾರಂಭಿಕ ಶುಲ್ಕ 65,080, ಶಾಲಾ ಅನುದಾನ 93,750, ನೀರು ಮತ್ತು ಸ್ವಚ್ಛತೆ 16,747, ಶೂ ಮತ್ತು ಸಾಕ್ಸ್ 87,360, ಶಿಕ್ಷಕರ ಅನುದಾನ 1,050, ವಿದ್ಯಾಂಜಲಿ SDMC ತರಬೇತಿ ನಿವಾರಣೆ 500, ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ 1,800, ಗ್ರಾಮ ಪಂಚಾಯತ್ ದೇಣಿಗೆ 5,000, ಮಾಧ್ಯಮ ದಾಖಲೀಕರಣ 500, ಒಟ್ಟು ಬಡ್ಡಿ 2,712, ಒಟ್ಟು ಬಿಡುಗಡೆಯಾದ ಅನುದಾನ 2,74,499. ಅನುದಾನ ಬಳಕೆಯಾದ ವಿವರ: ಶಾಲಾ ಅನುದಾನದ ವೆಚ್ಚ 44,629, ನೀರು ಮತ್ತು ಸ್ವಚ್ಛತೆ 16,640, ಶೂ ಮತ್ತು ಸಾಕ್ಸ್ 88,510, SDMC ಅನುದಾನ 500, ಮಾಧ್ಯಮ ದಾಖಲೀಕರಣ 500, ಗ್ರಾಮ ಪಂಚಾಯತ್
ಚರ್ಚೆ ಮಾಡ್ತೀರಾ?
ಚರ್ಚೆ ಇವರೇ ಮಾಡ್ಬೇಕು.
ದೇಣಿಗೆ 5,000, ಒಟ್ಟು ಖರ್ಚಾದ ಮೊತ್ತ
ಅದು ಯಾರು ನಿಮ್ಮದು?
ಸಾರ್ವಜನಿಕರ ಚರ್ಚೆ ಇಲ್ಲ.
ಅದು ನೀವು ಮಾಡ್ತೀರಾ?
1,55,779. ಅಂತಿಮವಾಗಿ ಉಳಿದ ಮೊತ್ತ
ಅವ್ರಿಗೆ ಮಾಡೋದು.
ಇಲ್ಲ ಸರ್, ಅವರೇ ಸಾರ್ವಜನಿಕರ ಚರ್ಚೆ.
1,18,720. ಧನ್ಯವಾದ.